ಶರಣಾರ್ಥಿಗಳು, ಜಗತ್ತಿಗೆ ಬೆಳಕನ್ನು ನೀಡಿದಂತಹ ಅರಿವಿನ ಮನೆಯಲ್ಲಿ ನಾವು ಇದ್ದೇವೆ. ಅರಿವಿನ ಮನೆ ಬಸವ ಕಲ್ಯಾಣದಲ್ಲಿ ಇರುವಂತಹ ಬಸವಣ್ಣನವರು ಇದ್ದಂತಹ ಒಂದು ಸ್ಥಳ, ಬಸವಣ್ಣನವರ ಕರ್ಮಭೂಮಿ. ಒಂದು ಸಲ ದೇ ಜವರೇಗೌಡರವರು ಬಸವ ಕಲ್ಯಾಣಕ್ಕೆ ಬಂದು ಅರಿವಿನ ಮನೆಗೆ ಬರ್ತಾರೆ. ಅರಿವಿನ ಮನೆಗೆ ಬಂದಾಗ ಈ ಸ್ಥಳವನ್ನು ನೋಡಿ ದೀರ್ಘದಂಡ ನಮಸ್ಕಾರವನ್ನು ಮಾಡಿಬಿಡ್ತಾರೆ. ಆಗ ಅವರ ಜೊತೆಯಲ್ಲಿದ್ದವರು ಏನು ಮಾಡ್ತಾ ಇದ್ದೀರಿ ಸರ್ ಅಂತ ಕೇಳಿದಾಗ, ಇದು ಶರಣರು ತಿರುಗಾಡಿದಂತಹ ಸ್ಥಳ, ಈ ಸ್ಥಳವನ್ನು ನಾನು ದರ್ಶನ ಮಾಡಿದ್ದೇ ಆದರೆ ಆ ಒಂದು ನಮಸ್ಕಾರವನ್ನು ಮಾಡಿದಾಗ ಆ ಕಣ ಕಣಗಳು ಕೂಡ ನನ್ನ ಮೈಗೆ ಸ್ಪರ್ಶವಾದಾಗ ನನ್ನ ಜನ್ಮ ಸಾರ್ಥಕವಾಗುತ್ತೆ ಅಂತ ಹೇಳಿದಂತಹ ಸ್ಥಳವೇ ಈ ಒಂದು ಅರಿವಿನ ಮನೆ. ಬಸವ ಕಲ್ಯಾಣಕ್ಕೆ ಭೇಟಿ ನೀಡಿದ ಪ್ರತಿಯೊಬ್ಬರೂ ಕೂಡ ಭೇಟಿ ನೀಡಬೇಕಾದಂತಹ, ದರ್ಶನ ಮಾಡಬೇಕಾದಂತಹ ಪುಣ್ಯ ನೆಲ ಈ ಒಂದು ಅರಿವಿನ ಮನೆ ಆಗಿದೆ. ಈ ಅರಿವಿನ ಮನೆಗೆ ಭೇಟಿ ಕೊಟ್ಟು ನಿಮ್ಮ ಜನ್ಮವನ್ನು ಸಾರ್ಥಕಪಡಿಸಿಕೊಳ್ಳಿ ಅಂತ ಈ ಮೂಲಕ ಮನವಿ ಮಾಡಿಕೊಳ್ಳುತ್ತೇನೆ.